TAPMCS final result ಬಂದಿದೆ. ಇದರ ಪೈಕಿ ಎ ತರಗತಿಯಲ್ಲಿ 12 ಓಟು ಬಂದಿತ್ತು ಭೂಮೇನಹಳ್ಳಿ ಶ್ರೀನಿವಾಸ್ ಅವರಿಗೆ. ಆ 2 ಓಟನ್ನು ಅವರ ವಿರುದ್ಧ ಸ್ಪರ್ಧೆ ಮಾಡದ ಅಂಬರೀಷ್ ಅವರು ಕೋರ್ಟ್ಗೆ ಹೋಗಿ ಆ 2 ಓಟನ್ನು ಇನ್ವ್ಯಾಲಿಡ್ ಮಾಡಿಸ್ಕೊಂಬಂದಿದ್ದಾರೆ. ಆದ ಕಾರಣ 10 ಮತಗಳಿಂದ ಅಂಬರೀಷ್ ಅವರು ಗೆದ್ದಿದ್ದಾರೆ. ಇವರು BJP ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಗೆದ್ದಿದ್ದಾರೆ. ಇವ್ರ ಪೈಕಿ ಎ ತರಗತಿಯಿಂದ ಡಿ ಸಿದ್ದರಾಮಯ್ಯ 13 ಮತ, ಎನ್ ಜಗನ್ನಾಥ್ 12 ಮತ, ಎಂ ವೆಂಕಟೇಶ್ 12 ಮತ, ಎಂ ಗೋವಿಂದರಾಜು 11 ಮತ, ಕೆ ಎಂ ಅಂಬರೀಷು 10 ಮತ. ಅಂದರೆ ಎ ತರಗತಿಯಿಂದ ಈ 5 ಜನ ಗೆದ್ದಿದ್ದಾರೆ. ಬಿ ತರಗತಿಯಿಂದ ಪುರುಷೋತ್ತಮ, ವಿಶ್ವಾಸ್ ಹನುಮಂತಗೌಡ, ಆನಂದ ಎಂ ಕೊನಘಟ್ಟ, ರಾಮಾಂಜನಪ್ಪ ಎ, ಲಕ್ಷ್ಮೀ ನಾಗೇಶ್, ಚಂದ್ರಕಲಾ ಮಂಜುನಾಥ್, ರಮೇಶ್ VS, Kempegowda G BDCC bank. ಇವರು ಫೈನಲ್ಲು. ಇವ್ರ ಪೈಕಿ ಎ ತರಗತಿಯಲ್ಲಿ 4 ಸ್ಥಾನಗಳನ್ನು ಕಾಂಗ್ರೆಸ್ ಗೆದ್ದುಕೊಂಡಿದೆ. ಮತ್ತು ಒಂದು ಸ್ಥಾನ ಕೆ ಎಂ ಅಂಬರೀಷ್ ಅವರು BJP ಬೆಂಬಲಿತದಿಂದ ಒಂದು ಸ್ಥಾನ ಗೆದ್ದಿದ್ದಾರೆ ಎ ತರಗತಿಯಲ್ಲಿ. ಬಿ ತರಗತಿಯಲ್ಲಿ 5 ಜನ ಗೆದ್ದಿದ್ರು. ಈಗ ಅಂಬರೀಷ್ ಅವರು ಸೇರಿದರೆ 6 ಜನ ಆಗ್ತಾರೆ ಒಟ್ಟು. ಈ TAPMCS 13 ಕ್ಷೇತ್ರಗಳ ಪೈಕಿ ಈಗ 6 ಕ್ಷೇತ್ರ ಅಂದರೆ ಫಲಿತಾಂಶ ಬರೋ ದಿನ 5 ಬಿ ತರಗತಿಯಲ್ಲಿ ಗೆದ್ದಿದ್ರು. ಈಗ ಎ ತರಗತಿಯಿಂದ ಒಬ್ಬರು ಗೆದ್ದಿರೋದ್ರಿಂದ ಅಂಬರೀಷ್ ಅವರು BJP ಬಲ 13 ಪೈಕಿ 6 ಆಯಿತು. ಇನ್ನು ಉಳಿದ 7 ಎ ಮತ್ತು ಬಿ ತರಗತಿಯಲ್ಲಿ 7 ಜನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾಗಿ ಗೆದ್ದಿರ್ತಾರೆ. ಈಗ ಸಂಪೂರ್ಣ TAPMCS ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತರು ಅಧಿಕಾರವನ್ನು ಪಡೆಯುವ ಅವಕಾಶ ಕಾಣಿಸ್ತಾ ಐತೆ. ಇದರ ಪೈಕಿ ಇನ್ನು ಏನೇನು ನಡೀತಾ ಐತೆ ಅಂತಂದರೆ, ಅಧ್ಯಕ್ಷ ಸ್ಥಾನ ಯಾರಿಗೆ ಕೊಡಬೇಕು ಅನ್ನೋದು ಕೂಡ ಕಾಂಗ್ರೆಸ್ಸಲ್ಲಿ ದೊಡ್ಡ ಚರ್ಚೆ ನಡೀತಾ ಐತೆ. ಇದರಲ್ಲಿ ಕೆಂಪೇಗೌಡ ಹೆಸರು ಮತ್ತು ವಿಶ್ವಾಸ್ ಹನುಮಂತಗೌಡ ಹೆಸರು ಮತ್ತು ಗೋವಿಂದರಾಜ್ ಹೆಸರು ಮತ್ತು ಸಿದ್ದರಾಮಯ್ಯ ಹೆಸರು, ಈ 4 ಹೆಸರುಗಳ ಪೈಕಿ ಯಾರೋ ಒಬ್ಬರನ್ನು ಆಯ್ಕೆ ಮಾಡುವ ಅವಕಾಶ ಇದೆ. ಈಗ ಇಷ್ಟು ದಿನ ಕೋರ್ಟಲ್ಲಿ ಕೇಸಿತ್ತು, ಅದಕ್ಕೋಸ್ಕರ ಅಧ್ಯಕ್ಷ ಸ್ಥಾನದ ಚುನಾವಣೆ ನಡೆಸಲು ಸ್ವಲ್ಪ ತಡ ಆಯಿತು. ಕಾರಣ ಏನಂತಂದರೆ, ಈ ಕೋರ್ಟು ಸ್ಟೇ ಇರೋದ್ರಿಂದ ಫಲಿತಾಂಶ ಪ್ರಕಟಗೊಂಡಿರಲಿಲ್ಲ. ಈಗ ಪ್ರಕಟ ಮಾಡಿರೋದ್ರಿಂದ ಇಷ್ಟರಲ್ಲಿನೇ TAPMCS ಹೊಸ ಅಧ್ಯಕ್ಷರ ಚುನಾವಣೆಯಲ್ಲಿ ನಡೆಯಲಿದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತರು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಬಹುದು. ಅವರ ಪೈಕಿ ಡಿ ಸಿದ್ದರಾಮಯ್ಯ, ಎಂ ಗೋವಿಂದರಾಜು, ವಿಶ್ವಾಸ್ ಹನುಮಂತಗೌಡ, ಕೆಂಪೇಗೌಡ ಈ ನಾಲ್ಕು ಜನರ ಹೆಸರು ಜೋರಾಗಿ ನಡೀತಾ ಐತೆ. ಇದರಲ್ಲಿ ಯಾರು ಪಕ್ಷ ಯಾರು ಕೊಡ್ತೈತೆ ಅನ್ನೋದು ನೋಡಬೇಕು. ಅದು ಯಾರು ಕೊಡ್ತೈತೆ ಅನ್ನೋ ನೋಡೋಕೆ ಮುಂಚೆನೇ ಈಗ ಕೆಂಪೇಗೌಡರು ಮಧುರೈ ಹೋಬ್ಳಿನವರು. ಆಲ್ರೆಡಿ ಮಧುರೈ ಹೋಬ್ಳಿಗೆ ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ಚುಂಚೇಗೌಡರು ಕೊಟ್ಟಿದ್ದಾರೆ. ಇದು ಕೂಡ ಅವರಿಗೆ ಕೊಟ್ಟರೆ ಕಸಬಾ ಹೋಬ್ಳಿಯಲ್ಲಿ ಸ್ವಲ್ಪ ವಿರೋಧ ವ್ಯಕ್ತವಾಗುವ ಅವಕಾಶ ಇದೆ. ಅದಕ್ಕೋಸ್ಕರ ಗೋವಿಂದರಾಜು, ಸಿದ್ದರಾಮಯ್ಯ ಮತ್ತು ವಿಶ್ವಾಸ್, ಹನುಮಂತಗೌಡ, ಕೆಂಪೇಗೌಡ ಈ ನಾಲ್ಕು ಜನರ ಪೈಕಿ ಯಾರು ಕೊಡ್ತಾರನ್ನೋದು ಕಾದು ನೋಡಬೇಕಾಗಿದೆ.